ಕೇರಳದ ವೆಂಜರಮೂಡಿನಲ್ಲಿ ನಡೆದ ಕೊಲೆ ಪ್ರಕರಣ ಖಂಡಿತವಾಗಿಯೂ ಎಂಥವರನ್ನು ಬೆಚ್ಚಿ ಬೀಳಿಸಬಹುದಾದಂಥ ಘಟನೆಯಾಗಿದೆ. ಕೇವಲ ಇಪ್ಪತ್ತ್ಮೂರು ವರ್ಷದ ಯುವಕ ತನ್ನ ತಾಯಿ, ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ, ಪ್ರೇಯಸಿ ಒಟ್ಟು ಆರು ಮಂದಿಯನ್ನು ಕೊಲ್ಲಲು ಹೋಗಿ ಅದರಲ್ಲಿ ತಾಯಿ ಈಗ ಆಸ್ಪತ್ರೆಯಲ್ಲಿ ಸ್ವಲ್ಪ ಚೇತರಿಸುತ್ತಿದ್ದಾರೆ. ಆರ್ಥಿಕ ಮುಗ್ಗಟ್ಟೆ ಈ ಸಾಮೂಹಿಕ ಹತ್ಯೆಯ ಹಿಂದೆ ಇದೆ ಎಂದು ವರದಿಗಳು ತಿಳಿಸ್ತಾ ಇವೆ. ಯಾಕೆ ಹೀಗೆ ಯುವಕರು ಇಂಥ ಕೃತ್ಯವನ್ನು ಎಸಗುತ್ತಿದ್ದಾರೆ? ಹೀಗಾಗಲು ಕಾರಣ ಏನು ಎಂದು ಮನುಷ್ಯತ್ವ ಇರುವ ಪ್ರತಿಯೊಬ್ಬರು ಆಲೋಚಿಸುತ್ತಾರೆ. ಯಾಕಂದರೆ ಇದು ಚಿಕ್ಕ ಘಟನೆ ಏನಲ್ಲ. ಅಫಾನ್ ಇಪ್ಪತ್ತ್ಮೂರು ವರ್ಷದ ಈ ಹುಡುಗ, ಈ ಯುವಕ, ಅವನ ತಂದೆ ಗಲ್ಫ್ನಲ್ಲಿ ಉದ್ಯಮ ಇರುವಂಥ ವ್ಯಕ್ತಿ ಆರ್ಥಿಕವಾಗಿ ಮುಗ್ಗಟ್ಟು ಕಾರಣದಿಂದ ಊರಿಗೆ ಬರಲು ಕೂಡ ಸಾಧ್ಯವಿಲ್ಲದ ಸ್ಥಿತಿಯಲ್ಲಿದ್ದರು. ಈಗ ಐದು ಮಂದಿಯನ್ನು ತನ್ನ ಮಗ ಕೊಂದಿದ್ದಾನೆ ಎನ್ನುವ ಸುದ್ದಿ ಸಿಕ್ಕಿದ ಮೇಲೆಯೂ ಅವರಿಗೆ ಊರಿಗೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವರಿಗೆ ಪ್ರಯಾಣಕ್ಕೆ ನಿರ್ಬಂಧ ಇದೆ. ಬಿಸಿನೆಸ್ ಲಾಸ್ ಎನ್ನುವುದು ಇಷ್ಟು ಘೋರವಾದ ಹಂತಕ್ಕೆ ಜನರನ್ನು ತಂದು ನಿಲ್ಲಿಸ್ತಾ ಇದೆ. ಒಂದು ಕಡೆ ಹಣ ಇದ್ದಾಗ ಅಥವಾ ಉದ್ಯಮ ಸರಿಯಾಗಿ ನಡೀತಿದ್ದಾಗ, ಬಿಸ್ನೆಸ್ ಚೆನ್ನಾಗಿರುತ್ತಿದ್ದಾಗ ಅದ್ಧೂರಿತನದಿಂದ ಜೀವಿಸಿದ್ದು, ಮುಗ್ಗಟ್ಟು ಎದುರಾದಾಗ ಅಧೀರವಾಗುವುದು, ಕೊನೆಗೆ ಆತ್ಮಹತ್ಯೆಯೋ ಕೊಲೆಯೋ ಹತ್ಯೆಯೋ ಮುಂತಾದುದಕ್ಕೆ ಹೋಗುವುದು ಇವತ್ತಿದ್ದ ಹಲವಾರು ಘಟನೆಗಳಲ್ಲಿ ಕಂಡು ಬರ್ತಾ ಇವೆ. ಇಪ್ಪತ್ತ್ಮೂರು ವರ್ಷದ ಅಫಾನ್ ಅವನು ತನ್ನ ತಾಯಿಯನ್ನು ಕೊಲ್ಲಲು ಪ್ರಯತ್ನಿಸುತ್ತಾನೆ. ತಾಯಿ ತಪ್ಪಿಸಿಕೊಂಡಾಗ ಒಂದು ರೂಮಿಗೆ ಕೂಡಿ ಹಾಕಿ ಹೋಗ್ತಾನೆ. ಅಲ್ಲಿಂದ ನೇರವಾಗಿ ಅಜ್ಜಿ ಇರುವಂಥ ಅಜ್ಜಿಯ ಊರಿಗೆ ಹೋಗಿ ಅಜ್ಜಿಯನ್ನು ಕೊಲ್ಲುತ್ತಾನೆ. ಆನಂತರ ಮನೆಯಲ್ಲಿ ಯಾರೂ ಇಲ್ಲ, ನೀನು ಬಾ ಪ್ರೇಯಸಿಯನ್ನು ಕರೆ ಕರೆಸಿಕೊಳ್ಳುತ್ತಾನೆ. ಅಜ್ಜಿಯನ್ನು ಕೊಂದು ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಅಥವಾ ತಂದೆಯ ಸಹೋದರ ಮತ್ತು ಅವರ ಪತ್ನಿಯನ್ನ ಕೂಡ ನಿವೃತ್ತ ಸಿ ಆರ್ ಪಿ ಎಫ್ ಯೋಧರಾದ ಲತೀಫ್ ಅನ್ನುವರನ್ನು ಮತ್ತು ಅವರ ಪತ್ನಿಯನ್ನು ಕೊಲೆ ಮಾಡ್ತಾನೆ. ಅಲ್ಲಿಂದ ನೇರವಾಗಿ ಮನೆಗೆ ಬರ್ತಾನೆ. ಬಂದು ತನ್ನ ಪ್ರೇಯಸಿಯನ್ನ, ಪ್ರೇಯಸಿ ಫರ್ಜಾನ ಎಂಬವಳನ್ನ ಹತ್ಯೆ ಮಾಡ್ತಾನೆ. ಆನಂತರ ಕೋಣೆಯಲ್ಲಿದ್ದ ಕೂಡಿ ಹಾಕಿದ್ದ ತಾಯಿಯ ತಲೆಗೆ ಹೊಡೆದು ಸತ್ತಿದ್ದಾರಂತ ಖಾತ್ರಿ ಮಾಡಿಕೊಂಡು ಹೋಗ್ತಾನೆ. ಆಮೇಲೆ ಉಳಿದದ್ದು ತಮ್ಮ ಸಹೋದರ ಅಫ್ಸಾನೆ ಅನ್ನುವಂಥ ಹದಿಮೂರು ವರ್ಷದ ಏಳನೇ ತರಗತಿಯ ಹುಡುಗ. ಅವನು ಶಾಲೆಯಿಂದ ಬರುವಾಗ ಅವನನ್ನು ಬೈಕ್ನಲ್ಲಿ ಕೂರಿಸಿಕೊಂಡೋಗಿ ಮಂದಿ ಎನ್ನುವ ಫುಡ್ ಇದೆಯಲ್ಲ ಅದನ್ನು ತಿನ್ನಿಸಿ ಮನೆಗೆ ಕರೆಕೊಂಡು ಬಂದು ಮನೆಯಲ್ಲಿ ಅವನನ್ನು ತಲೆಗೊಡೆದು ಕೊಂದಿದ್ದಾನೆ. ಯೋಜನಾಬದ್ಧವಾಗಿ ಈ ಎಲ್ಲ ಕೃತ್ಯಗಳನ್ನು ಅವನು ಮಾಡಿದ್ದಾನೆ. ತಂದೆ ಊರಿಗೆ ಬರಲಾಗದೆ ಸಂಕಷ್ಟದಲ್ಲಿ ಸಿಲುಕಿಕೊಂಡಿದ್ದಾರೆ. ಆರ್ಥಿಕವಾಗಿ ಚೇತರಿಸುವ ಸ್ಥಿತಿಯಲ್ಲಿಲ್ಲ. ಮತ್ತೆ ಬದುಕಿ ಏನು ಪ್ರಯೋಜನ ಅನ್ನುವ ಕಾರಣಕ್ಕೆ ಮನೆಯ ಹಿರಿಮಗನಾಗಿ ಮನೆಯನ್ನು ಸುಧಾರಿಸುವುದಕ್ಕೆ ಬೇಕಾದಂತಹ ಪ್ರಯತ್ನವನ್ನು ಮಾಡುವುದು ಬಿಟ್ಟು ಎಲ್ಲವನ್ನು ಮುಗಿಸಿಬಿಡೋಣ ಅನ್ನುವಂಥ ತೀರ್ಮಾನಕ್ಕೆ ಅವನು ಬಂದಿರ್ಬೋದು. ಈ ಎಲ್ಲ ಕೊಲೆಗಳನ್ನು ಮಾಡಿ ಇಲಿ ಪಾಷಾಣವನ್ನು ಆಹಾರದಲ್ಲಿ ಮಂದಿಯಲ್ಲಿ ಸೇವಿಸಿ ತಿಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಆರು ಮಂದಿಯನ್ನು ಕೊಂದಿದ್ದೇನೆ ಎಂದು ಹೇಳಿದ್ದಾನೆ. ಕೊಲ್ಲುವುದು ಮಾತ್ರ ಉದ್ದೇಶ ಆಗಿದ್ರೆ ಅವನು ತಪ್ಪಿಸಿಕೊಳ್ಬೇಕಾಗಿತ್ತು. ಎಲ್ಲರೂ ಇಲ್ಲಿ ಇರುವುದು ಬೇಡ, ನಾನಿಲ್ಲದ ಮೇಲೆ ಕುಟುಂಬ ಇದ್ದು ಏನು ಮಾಡುವುದು, ತಂದೆಗಂತೂ ಊರಿಗೆ ಬರಲಿಕ್ಕಾಗೋದಿಲ್ಲ, ಇವರು ಏನು ಮಾಡ್ತಾರೆ ಅನ್ನುವಂಥ ಕಾರಣದಿಂದ ತಾಯಿ ಮತ್ತು ತಮ್ಮನನ್ನು ಕೊಂದಿರ್ಬೋದು ಅನ್ನುವಂಥ ವಿಚಾರಗಳು ಕೇಳಿ ಬರ್ತಾ ಇವೆ. ಇನ್ನೊಂದು ಕಡೆ ಅಜ್ಜಿಯನ್ನು ಯಾಕೆ ಕೊಂದ ಅಂತ ಹೇಳಿದ್ರೆ, ಅಜ್ಜಿಯ ಮನೆಯಲ್ಲಿ ತನ್ನ ಪ್ರೇಯಸಿಯನ್ನ ಇರಿಸಲು ಈ ಅಫಾನ್ ಬಯಸಿದ್ದ. ಆದರೆ ಅಜ್ಜಿ ಅದಕ್ಕೆ ಒಪ್ತಾ ಇರಲಿಲ್ಲ. ಮಾತ್ರ ಅಲ್ಲ, ಅಜ್ಜಿಯ ಆಭರಣವನ್ನು ಕೇಳಿದ್ದ. ಅಜ್ಜಿ ಆಭರಣವನ್ನು ಕೊಡದ ಕಾರಣ ಆ ದ್ವೇಷವೂ ಇತ್ತು, ಅದಕ್ಕಾಗಿ ಅಜ್ಜಿಯನ್ನು ಕೊಂದಿದ್ದಾನೆ. ಹೇಗೂ ಹಣ ಇಲ್ಲ, ಹಣಕ್ಕಾಗಿ ಆಭರಣ ಕೇಳಿದಾಗ ಅಜ್ಜಿ ಕೊಡಲೂ ಇಲ್ಲ. ತನ್ನ ಪ್ರೇಯಸಿಯನ್ನು ಇಲ್ಲಿ ಇರಿಸ್ಬೋದು ಅಂತ ಹೇಳಿದ್ರೆ ಅದಕ್ಕೂ ಬಿಡುವುದಿಲ್ಲ. ಹೀಗಾಗಿ ಆ ದ್ವೇಷದಿಂದ ಕೊಲೆ ಮಾಡಿದ್ದಾನೆ. ಇದಾದ ನಂತರ ತನ್ನ ಚಿಕ್ಕಪ್ಪನ ಮನೆಗೆ ಹೋಗಿ ಅಲ್ಲಿ ಚಹಾ ಕುಡಿದ ಮೇಲೆ ಅವರಿಬ್ಬರನ್ನು ಕೊಲ್ಲುತ್ತಾನೆ. ತಂದೆಯ ಆರ್ಥಿಕ ನಷ್ಟ ಆಗಿದೆಯಲ್ಲ, ಲಾಸನ್ನ ಸರಿಪಡಿಸುವುದಕ್ಕೋಸ್ಕರ ಆಸ್ತಿ ಮಾರಿ ಹಣ ಕೊಡಿ ಅಂತ ಕೇಳಿದ್ದಾನೆ. ಆದರೆ ಅವರು ಕೊಡ್ಲಿಕ್ಕೆ ಒಪ್ಪಲಿಲ್ಲ. ಆ ದ್ವೇಷದಲ್ಲಿ ಅವರನ್ನು ಕೊಲೆ ಮಾಡಿದ್ದಾನೆ ಎನ್ನಲಾಗುತ್ತಾ ಇದೆ. ಅಲ್ಲಿಂದ ಬಂದು ಮನೆಯಲ್ಲಿ ಯಾರೂ ಇಲ್ಲ ಅಂತ ಕರೆಸಿಕೊಂಡಂತ ತನ್ನ ಪ್ರಿಯತಮೆಯನ್ನು ಕೊಲ್ಲುತ್ತಾನೆ, ತಮ್ಮನನ್ನು ಕೊಲ್ಲುತ್ತಾನೆ. ಶಾಲೆಯಿಂದ ಬಂದ ಹುಡುಗ ತಮ್ಮನನ್ನು ಕೊಲ್ ಕೊಲ್ಲುತ್ತಾನೆ. ಹೀಗೆಲ್ಲ ಕೊಲೆ ಮಾಡ್ತಾನೆ. ಕೇವಲ ಆರ್ಥಿಕವಾದಂತಹ ದುರಂತವೊಂದು ಇದರ ಹಿಂದೆ ಇದೆ ಅನ್ನುವುದನ್ನು ಒಪ್ಪಿಕೊಳ್ಳುವುದಾದರೆ, ಈ ಕೊಲೆಗಳು ನಮ್ಮ ಜೀವನದ ಶೈಲಿ ಯಾವ ರೀತಿಯಲ್ಲಿ, ತಮ್ಮ ಮಹತ್ವಾಕಾಂಕ್ಷೆಗಳು ಯಾವ ರೀತಿಯಲ್ಲಿ ದಾರುಣ ಅಂತ್ಯಕ್ಕೆ ತಂದು ನಿಲ್ಲಿಸುತ್ತವೆ ಎನ್ನುವುದನ್ನು. ಕೊಲೆ ಮಾಡುವ ಮೊದಲು ಈ ಅಫಾನ್ ಎನ್ನುವಂಥ ಯುವಕ ಮದ್ಯಪಾನ ಮಾಡಿದ್ದ, ಕೊಲೆ ಮಾಡಿದ ಮೇಲೂ ಮದ್ಯಪಾನ ಮಾಡಿದ್ದ. ಎಲ್ಲ ಮುಗಿಸಿಕೊಂಡು ಸ್ನಾನ ಮಾಡಿಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೊಂದ ವಿಷ ಸಮಾಚಾರವನ್ನು ಹೇಳಿದ್ದಾನೆ. ಆದರೆ ಈತನ ತಾಯಿ ಮಾತ್ರ ಅವನ ಸುತ್ತಿಗೆ ಏಟಿನಿಂದ ಸತ್ತಿರಲಿಲ್ಲ, ಅವರನ್ನು ಆಸ್ಪತ್ರೆಗೆ ಸೇರಿಸಿ ಈಗ ಚೇತರಿಸ್ತಿದ್ದಾರೆ ಎನ್ನುವಂಥ ಸುದ್ದಿ ಇದೆ. ದಾರಿ ತಪ್ಪಿದ ಜೀವನದ ಶೈಲಿ, ಅದ್ದೂರಿತನ, ಯಾವತ್ತೂ ಕಾರ್ನಲ್ಲಿ ತಿರುಗಾಡುವ ಹಂಬಲ, ಪ್ರೇಯಸಿ ಬೇರೆ, ಇಂತಹ ಎಲ್ಲ ಒಂದು ಜೀವನ ಶೈಲಿ ಮಾಡಿದ್ದರಿಂದ ಆರ್ಥಿಕ ನಷ್ಟ ತಂದೆಗೆ ಆದಾಗ, ಅವನಿಗೆ ಹಣ ಬರುವುದು ನಿಂತಾಗ, ಹಣಕ್ಕೆ ದಾರಿ ಇಲ್ಲದಾದಾಗ, ಬದುಕುವುದಕ್ಕೆ ಕಷ್ಟ ಆದಾಗ, ಜೀವನ ಶೈಲಿಯನ್ನು ಮುಂದುವರಿಸಿಕೊಂಡು ಹೋಗಲು ಸಾಧ್ಯ ಇಲ್ಲದಾದಾಗ ಈ ಯುವಕ ಕೊಲೆ ಮಾಡಿದ್ದಾನೆ ಎನ್ನುವಂತಹ ವರದಿಗಳು ಬರ್ತಾ ಇವೆ. ನಿರಾಶೆ ಒಂದು ಕಾರಣವಾದರೆ, ಆರ್ಥಿಕ ಲಾಸ್ ಇದರ ನಡುವೆ ದೊಡ್ಡ ಹಂತಕರ ರೂಪದಲ್ಲಿದ್ದರೆ, ಮಿತಿಯನ್ನ ಇಟ್ಟುಕೊಂಡು ಬದುಕುವುದಕ್ಕೆ, ದುಂದು ವೆಚ್ಚದಿಂದ ದೂರವಿದ್ದು ಬದುಕುವುದಕ್ಕೆ ಸಾಧ್ಯವಾಗದ ಸ್ಥಿತಿ ಹಣ ಇಲ್ಲದಾಗ ಇಲ್ಲದ ಸ್ಥಿತಿಯಲ್ಲೂ, ಹಣ ಇರುವಾಗ ಅದನ್ನು ದುಂದುವೆಚ್ಚ ಮಾಡದೆಯೂ ಬದುಕಲಿಕ್ಕೆ ಆಗದಂಥ ಒಂದು ಸ್ಥಿತಿಗೆ ಇವತ್ತು ಮುಖ್ಯವಾಗಿ ಯುವ ತಲೆಮಾರು ಬಂದು ನಿಂತಿದೆ ಎನ್ನುವುದಕ್ಕೆ ದೊಡ್ಡ ಉದಾಹರಣೆಯಾಗಿ ಅಫಾನನ್ನು ನಾವು ಇವತ್ತು ಹೇಳ್ಬೋದಾಗಿದೆ. ಕೇರಳವನ್ನು ಕಂಗೆಡಿಸಿದಂಥ ಆರು ಮಂದಿಯ ಕೊಲೆ ಪ್ರಯತ್ನ, ಆರು ಮಂದಿಯಲ್ಲಿ ಐದು ಮಂದಿ ಮೃತಪಟ್ಟಿದ್ದಾರೆ. ಅಫಾನ್ನ ತಾಯಿ ಆಸ್ಪತ್ರೆಯಲ್ಲಿ ಚೇತರಿಸುತ್ತಿದ್ದಾರೆ ಎನ್ನುವಂಥ ವರದಿಗಳಿವೆ. ಆರ್ಥಿಕ ನಷ್ಟ ಆಗುವುದು, ಅದನ್ನು ತಡೆದುಕೊಳ್ಳಲು ಸಾಧ್ಯವಿಲ್ಲದ್ದು, ಯಾವ ರೀತಿಯಲ್ಲಿ ಅದ್ಧೂರಿಯಾಗಿ ಬದುಕಿದ್ದೇವೆ ಅದೇ ರೀತಿ ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪ್ರೇಯಸಿಗೆ ಒಂದು ಜಾಗದಲ್ಲಿ ಪ್ರೇಯಸಿಯನ್ನು ಕರೆತಂದು ಇರಿಸಲಿಕ್ಕೆ ಆಗ್ತಾ ಇಲ್ಲ. ಇವೆಲ್ಲವೂ ಕೂಡ ಈ ಯುವಕನ ಘೋರ ಪಾತಕಕ್ಕೆ ಕಾರಣ. ಆತನೂ ಕೂಡ ಇಲಿಪಾಷಣ ತಿಂದು ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದಾನೆ. ಒಟ್ಟಿನಲ್ಲಿ ಕೇರಳದ ವೆಂಜಾರ ಮೂಡಿನಲ್ಲಿ ನಡೆದಿರುವ ಈ ಘಟನೆ ಘೋರವಾದ್ದು ಮತ್ತು ಮನುಷ್ಯ ತನ್ನನ್ನು ತಿದ್ದಿಕೊಳ್ಳುವ ಬದಲು ತನ್ನನ್ನೇ ಕೊನೆಗೊಳಿಸುವಂಥ ಕೆಲಸಕ್ಕೆ ಹೊರಟದ್ದು ವಿಷಾದನೀಯವಾದ್ದು. ಕೇವಲ ಮದ್ಯಪಾನ ಮಾಡುತ್ತಿದ್ದನೋ ಅಥವಾ ಮಾದಕ ವಸ್ತು ಸೇವಿಸ್ತಿದ್ದನೋ, ಅದಕ್ಕೆ ಹಣ ಇರಲಿಲ್ವೋ, ಇದು ಕೂಡ ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ಕುತ್ತಿಗೆಯಿಂದ ಹೊಡೆದುಕೊಂಡಿದ್ದಾನೋ ಅಥವಾ ಬೇರೆ ಯಾವುದಾದ್ರೂ ಆಯುಧಗಳನ್ನು ಬಳಸಿದಾನೋ ಅದು ಕೂಡ ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ಆತ್ಮಸಾಕ್ಷಿಯನ್ನೇ ಕಂಪಿಸುವಂತೆ ಮಾಡಿದ ಈ ಘಟನೆ ಖಂಡಿತವಾಗಿಯೂ ಘೋರವಾದ್ದು. ತಮ್ಮ ಜೀವನ ಶೈಲಿಯನ್ನ ಬದಲಾಯಿಸಿಕೊಳ್ಳಲೇಬೇಕಾಗಿದೆ ಅಥವಾ ದುರಂತ ಕಾದಿದೆ ಎನ್ನುವುದನ್ನು ಈ ಘಟನೆ ನಮಗೆ ಪಾಠವಾಗಿ ಹೇಳ್ತಾ ಇದೆ. ಕೇರಳದ ಈ ದುರಂತ ಘಟನೆಯಲ್ಲಿ ಶೋಕ ವ್ಯಕ್ತಪಡಿಸುವುದು ಬಿಟ್ಟು ನಮ್ಮಿಂದ ಮತ್ತೇನು ಮಾಡಲು ಸಾಧ್ಯ ಇಲ್ಲ. ಆದರೆ ಆರ್ಥಿಕವಾಗಿ ನಷ್ಟ ಆದಾಗ ಅಂಥವರನ್ನ ಸಂತೈಸುವ ಕೆಲಸವನ್ನು ಸಮಾಜ ಮಾಡಬೇಕು. ಸಾಯಬೇಕಾದವನು ಎಂದು ತೀರ್ಮಾನಿಸುವಂಥ ಹಂತಕ್ಕೆ ಹೋಗಬಾರದು. ಈ ಘೋರ ಕೃತ್ಯದ ಹಿಂದಿರುವ ಆ ಮನೋಸ್ಥಿತಿಯನ್ನ ಎಲ್ಲರೂ ಅರ್ಥ ಮಾಡಿಕೊಳ್ಬೇಕಾಗಿದೆ. ಸುದ್ದಿಗೊಂದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಹಿಂದ್.